ನಮಸ್ಕಾರಗಳು. ನಾನು ಬಿ ಜೆ ಪಾರ್ವತಿ ವಿ ಸೋನಾರೆ, ಬೀದರಿನಿಂದ ಬೀದರಿನ ದೇಸಿ ನುಡಿಗಟ್ಟನ್ನು ಓದ್ತಾ ಇದ್ದೀನಿ. ಈ ದೇಸಿ ನುಡಿಗಟ್ಟಿನ ತಲೆಬರಹ ಪಾರ್ಗಳು ಖರಾಬವನ ಏನು ದೊಡ್ಡೋರು ಖರಾಬರ. ನಾ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲೆಲ್ಲರೂ ಮಾತಾಡ್ಕೋತ ಕುಂತಿರು. ನಾ ಭೀ ಹೋಗಿ ಒಂದು ಚೇರ್ ಮೇಲೆ ಕುಂತ. ನನ್ನ ಬಾಜು ಕುಂತಕಿಗೆ ಮತ್ತೊಬ್ಬಾಕಿ ಮಾತಾಡ್ಸ್ಕೊತ ಬಂದಳು. ಆರಾಮಿದ್ರಕ್ಕ? ಯಾವಾಗ ಬಂದ್ರಿ? ಹೀಗೆ ಬಂದೆವು. ನೋಡಿದ್ರೆ ಖುನ ಆಗಲ್ದು ಏಟ್ ಆರಾಮಿದ್ದೇವಂತ. ನಿಮ್ಮ ಅಣ್ಣ ಮಸ್ತ್ ಇಟ್ಟಾನ ನೋಡು. ಹ್ಞೂ, ಮತ್ತೇನು ನಡ್ದದ? ಎಲ್ಲ ಆರಾಮ? ಮಗ ಏನು ಮಾಡ್ಲತ್ತನ? ಏನಿಲ್ಲಕ್ಕ, ಆರಾಮಿದ್ದೆವು. ಮಗ ಭೀ ಇಂಜಿನಿಯರಿಂಗ್ ಓದ್ಲತ್ತನ. ಕಂಪ್ಯೂಟರ್ ಸೈನ್ಸಿಗೆ ಬಕ್ಕಳ ಕಿಮ್ಮತ್ತದ ಅಂತಲ್ಲ, ಅದೇ ತಗೊಂಡನ. ಹಿಂಗ ಅಯ್ಯ ಚಂದ ಆಯ್ತು ತಕೋ, ನಿನ್ನ ಮಗ ಚಂದ ಹೊಂಟನ ನೋಡು. ಆ ಶಾಂತಿ ಮಗಂದು ಕತೆ ಕೇಳಿದಿಲ್ಲ? ಇಲ್ಲಿವ, ಏನಾಗ್ಯದ? ಅಯ್ ತೋಲ್ ಲಫಡಗಳವ ಅದ್ರದ್ದು. ಯಾಕ ಏನಾಗ್ಯದ? ಮೊನ್ನ ನನಗೆ ಸಿಕ್ಕಿಳಕ್ಕಿ ಹೇಳ್ಕೊನೇ ಹೇಳ್ಕೊಲತ್ತಿಳು, ನನ್ನ ಮಗ ಓಡ್ ಚಂದ ಈಡ್ ಚಂದ ಅಂತ. ಏನು ಲಪಡ ಮಾಡ್ಯಾನ? ಅದ್ರದ್ದೇನು ಕೇಳ್ತಿ, ಸುಳ್ಳು ಬಡ್ರಕ್ಕಿ ಹೇಳ್ಕೊತದ. ಅದ್ರ ಕತೆ ಕೇಳಿದ್ರೆ ಹುಚ್ಚು ಹಿಡಿತದ ನಿನಗೆ. ಯಾವುದೋ ಮಾದ್ರ ಪೋರಿಗೆ ಲವ್ ಮಾಡ್ಯಾನಂತ, ಅದಕ್ಕೆ ಮಾಡ್ಕೋತ ಅಂತ ಕುಂತದಂತೆ. ಹಾಂ, ಇದೇನು ಹೇಳ್ದೆ ಅಕ್ಕ? ಆಕಿನ ಸೊಕ್ಕ ಮುರಿತಕ್ಕೋ, ಚಲೋ ಮಾಡ್ಯಾನ. ಊರು ಮಂದಿಗೆ ಹೆಸ್ರು ಇಡ್ತಿಳು. ಈಗ ತನ್ನ ಮನೆಗೆ ಆಯ್ತು ನೋಡು. ಮಂದಿ ಮಾಡಿದ್ರೆ ಮಂದಿ ಮಾತಾಡಿದ್ರೆ ಹಿಂಗೆ ಆಯ್ತದ. ಮಾಡಿದ್ರ ಪಾಪ ಆಡ್ದರ ಬಾಯಾಗಂತ. ಹಿರಿಯರಂಬುದು ಸುಳ್ಳಿಲ್ಲ ನೋಡಕ್ಕ, ಖರೆ ಅಂದೆ ನೋಡು. ಹಾಕೋ ಇಂಬ್ಲಿ ಹೊಂಟದು, ಇಟ್ರ ಸೋಗು ಸೋಂಗ್ ಮಾಡ್ಕೊಂಡು ಹೊಂಟಳು ಯವ್ವ. ಇದ್ರ ಮಗಳು ಭೀ ಯಾವನಿಗೋ ಲವ್ ಮಾಡ್ಯದಂತ, ಯಾವ ಕುಲ್ದವನಿಗೆ ಮಾಡ್ಯದ ಏನೋ. ಈಗಿನ ಪಾರ್ಗಳಿಗೆ ಜರ ಜರ ತಾಳಲ್ ಹೊಂಟದ ನೋಡಿ. ನಾವು ಅವ್ವ ಅಪ್ಪ ಮದಿ ಮಾಡತನ ತಲೆ ಕೆಳಗೆ ಹಾಕೊಂಡು ಹೋಯ್ತಿದ್ದೆವು, ಏನೇನು ತಿಳಿತಿದ್ದಿಲ್ಲ ಮಣ್ಣು.
ಹ್ಞೂ ಒಯ್ದೆವ್ವ, ಖರೆ ಎಲ್ಲರೂ ಹಂಗಿರ ಲೆಕ್ಕ. ನಮ್ಮ ಪಾರನ್ ತಕೋ, ಇಂಜಿನಿಯರಿಂಗ್ ಮುಗಿಸಿ ನೌಕರಿನೇ ಮಾಡ್ಲತ್ತನ ಖರೆ, ಗರ್ತಿ ಮಗ ಯಾರಿಗೆ ಭೀ ಕಣ್ಣೆತ್ತಿ ನೋಡಿಲಕ್ಕ. ಬಂಗಾರ ತುಕಡಿ ಅಂದ್ರೆ ಭೀ ಕಮ್ಮದ ನೋಡ್ರಿ. ಓಟ್ ಮಾನ ಮರ್ಯಾದೆಲಿಂದ ಇರ್ತಾನ. ಖಾನ್ದಾನ್ ಮೇಲೆ ಹೋಯ್ತದಕ್ಕ, ನಾವು ಹೆಂಗೆ ಹಂಗೆ ನಮ್ಮ ಮಕ್ಕಳು. ಏನಂತಿ? ಖರೆ ಅಂದು, ನಮ್ಮಪ್ಲೆ ನಮ್ಮ ಮಕ್ಕಳು ಇರ್ತಾವೆ ನೋಡು. ನಮ್ಮ ಪಾರ್ ಭೀ ಯಾರಿಗೆ ಯಾರಿಗೆ ಕಣ್ಣೆತ್ತಿ ನೋಡಲ್ಲನು, ಆಕಳು ಆಕಳು ಇದ್ದಂಗೆ. ಹಿಂಗೆ ಇವರಿಬ್ಬರು ಮಾತಾಡ್ಕೋತ ಕುಂತಿರು. ಇವರಿಬ್ಬರು ಬಂದೋರು ಹೋದೋರ್ದೆಲ್ಲ ನಿಂದ ಮಾಡ್ಕೋತ ಕುಂತಿರು. ಇವ್ರಿಗೆ ಮಾಡ್ಲಾಕ ಬ್ಯಾರೆ ಕೆಲಸ ಇದ್ದಂಗೆ ಕಾಣಲ್ದು, ಊರು ಮಂದಿ ನಿಂದ ಮಾಡ್ಕೋತ ಕುಂತಾರ ಅಂತ ಅನ್ನಿಸ್ತು ನನಗೆ. ಓಟ್ರದಾಗೆ ಇಬ್ಬರು ಗಂಡಸು ಮಕ್ಕಳು ಬಂದರು. ಆರಾಮ್ ರೀ ಅನ್ಕೋತ ಅವ್ರ ಮುಂದೆ ಬಂದು ಕುಂತರು. ಆ ಗಂಡಸರು ಬಂದ ಮ್ಯಾಗಾರ ಇವ್ರ ಬಾಯಿ ಕೀಲಿ ಬೀಳ್ತದ ಅಂತ ನನಗನಿಸಿ ಖುಷಿ ಆಯ್ತು. ಖರೆ ಆ ಗಂಡಸರು ಇವ್ರಕ್ಕಿಂತ ಭಾರಿ ಇದ್ದರು. ಅವರು ಅದು ಇದು ಮಾತಾಡ್ಕೋತ ತಮ್ಮ ದುಡ್ಡಸ್ತನ್ಕಿ ಮಾತು ಹೇಳ್ಕೊಂಡು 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 ಇನ್ನೊಬ್ರಿಗೆ ಇಳ್ಸೋದು, ಬ್ಯಾರೆಯವ್ರ ಅವಕಾತ್ ತೆಗೆದು ನಗದು ಮಾಡ್ಲತ್ತರು. ಆಕಿನ ಕತೆ ನಮಗೆ ಗೊತ್ತದ, ಅವನ ನಕ್ರಗಳೆಲ್ಲ ನೋಡಿದೆವು ನಾವು. ಅವ ಹಂಗೆ, ಇವ ಹಿಂಗೆ. ಅಕೋ ಆಕಿ ನೋಡ್ರಿ ಏಟ್ ಸಿನ್ಗಾರಾಗಿ ಹೊಂಟಾಳ. ಕಿಕ್ಕಿ ನೋಡು ಯಪ್ಪ, ಅರ್ಧ ಮುದುಕಿಯಾಗಿ ಏಟ್ ಮುರ್ಕ ಮಾಡ್ಲತ್ತಾಳ, ಚೂಡಿದಾರ್ ಹಾಕೊಂಡೋಳ್ರು. ನಮ್ಮ ದೇಶ ಫಾರಿನ್ ಮಾಡಿಟ್ರು ಇವರು ಅಂತ ನಗದಲ್ದೆ ಇವತ್ರದು ಒಣ ಧಿಮಾಕೆ ನೋಡ್ಬೇಕ್ರಿ, ಮನ್ಯಾಗ ಏನು ಭೀ ಇಲ್ಲ ಅಂತ ಹೆಣ್ಮಕ್ಳದ್ದು ಹಿಲ್ಲ ಆಡೋದಲ್ದೆ ಅವ್ರ ಮಕ್ಕಳು ಲವ್ ಮಾಡಿದ್ರು, ಇವ್ರ ಮಕ್ಕಳು ಲವ್ ಮಾಡಿದ್ರು, ನಮ್ಮ ಪಾರು ಓಡ್ ಚಂದ, ನಮ್ಮ ಮಗಳು ಇಟ್ ಚಂದ, ಅವ್ರ ಕಳ್ಳಸು ಮಕ್ಕಳು ಇವರು, ಹೀಗೆ ಶಂಬೋರ್ ಕತೆ ಹೇಳ್ಕೊತ ಮಂದಿ ಮಕ್ಳಿಗೆ ಬೈಕೋತ ಹಲ್ಲು ಕಿಸ್ಕೊತ ಕುಂತರು. ಇವ್ರ ಬಾಜು ಕುಂತಾಕಿ ನನಗೆ ಇವ್ರ ಮಾತುಗಳು ಕೇಳಿ ಕೇಳಿ ತಲೆ ಚಿಟ್ಟು ಹಿಡ್ದೋಯ್ತು. ನಾನು ನಕ್ಕೋತ ಅವ್ರಿಗಂದ, ಯಾವ ಊರಿಂದ ಬಂದಿರಿ ಅಕ್ಕೋರೇ? ನಿಮ್ಮ ಪಾರ್ಗಳಿಗೆ ದವಾಖಾನಿಗೆ ತೋರಿಸ್ರಿ, ಇಲ್ಲಂದ್ರೆ ಮುಂದೆ ಪ್ರಾಬ್ಲಮ್ ಆಯ್ತದ ನೋಡ್ರಿ ಅಂದ. ಅದಕ್ಕೆ ಅವರು ಯಾಕ್ರಿ ಹಂಗಲ್ಲತ್ತೀರಿ ಅಂದರು. ಇಲ್ಲ, ನಿಮ್ಮ ಮಾತು ಕೇಳಿ ನನಗೆ ಹಂಗೆ ಅನ್ನಿಸ್ತು ರೀ. ನಿಮ್ಗೆ ನಿಮ್ಮ ಮಗ ಇಂಜಿನಿಯರಿಂಗ್ ಮುಗಿಸಿ ನೌಕರಿನೇ ಮಾಡ್ಲತ್ತಾನಲ್ಲತ್ತೀರಿ, ಇಲ್ಲಿ ತನಕ ಯಾವ ಪೋರಿಗೆ ಭೀ ಕಣ್ಣೆತ್ತಿ ನೋಡಿಲ್ಲ ಅಂತಂದ್ರೆ ಏಟು ಟೆನ್ಷನ್ ಮಾತದ ರೀ ಇದು. ಚಿಂತೆ ಮಾಡಿ ಮಾ ಚಿಂತೆ ಮಾಡೋ ಮಾತದ ನೋಡ್ರಿ ಇದು.
ಹಂಗೆ ಹೆಂಗೆ ನಿಮಗೆ ಟೆನ್ಷನ್ ಆಗಿಲ್ಲಂತೆ? ಅಲ್ಲ, ನಿಮ್ಮ ಧೈರ್ಯಕ್ಕೆ ಮೆಚ್ಬೇಕು ರೀ. ನಾಲ್ಕು ಮಂದ್ಯಾಗ ಅಂಜಲ್ದಪ್ಲೆ ಹೇಳ್ತೀರಿ, ಇನ್ನೂ ಯಾರಿಗೆ ಭೀ ಲವ್ ಮಾಡಿಲ್ಲ ಅಂತ. ಆದೋಡ್ ಜಲ್ದಿ ದವಾಖಾನೆ ತೋರಿಸ್ಬೇಕು ನೋಡ್ರಿ, ಇಜ್ಜತ್ ಸವಾಲದ ಅದು ಅಂತಂದು ನಾ. ಅದಕ್ಕೆ ಆಕಿ, ಅಕ್ಕುಗ ಇದೆ ಅಂತ ಮಾತಾಡ್ಲತ್ತೀರ್ರಿ ಅಂದಳು. ನಾ ಅಂದ, ಅಲ್ರಿ, ಊರು ಮಂದಿ ಚಿಂತೆ ಮಾಡ್ಲತ್ತೀರಿ ಖರೆ, ನಿಮ್ಮ ಮಕ್ಕಳ ಪ್ರಾಬ್ಲಮ್ ನಿಮ್ಗೆ ತಿಳಿದಿಲ್ಲಲ್ರಿ. ಪಚ್ಚೀಸ್ ಮ್ಯಾಲೆ ಆಗ್ಯಾವ, ಇನ್ನೂ ಯಾರಿಗೆ ಭೀ ಕಣ್ಣೆತ್ತಿ ನೋಡಿಲ್ಲ ಅಂದ್ರೆ ಚಿಂತೆ ಮಾಡೋ ಮಾತು ಅದನ್ನ ಇಲ್ಲ, ನೀವೇ ಹೇಳ್ರಿ. ಈ ಅಣ್ಣವ್ರ ಮಕ್ಳಿಗೆ ಭೀ ಸೇಮ್ ಪ್ರಾಬ್ಲಮ್ ಅದ ನೋಡ್ರಿ. ಒಂದು ಪಾರ ಒಂದು ಪಾರ ಆಗಲಿ, ಒಂದು ಪೋರಿ ಆಗಲಿ, ವಯಸ್ಸಿಗೆ ಬಂದ್ಮೇಲೆ ಪೋರಿ ಮ್ಯಾಲೆ ಪಾರಗ, ಪಾರನ ಮ್ಯಾಲೆ ಪೋರಿಗೆ ಮನ್ಸು ಆಗಲ್ಲ ಹೋಯ್ತಂದ್ರೆ ಅವರು ಅವರೇ ಹರನ ಇಲ್ಲ ಅಂತಂಬುದು ಗ್ಯಾರಂಟಿ ಇರಲ್ರಿ. ಒಮ್ಮೆ ಚೆಕ್ ಮಾಡಿಸ್ಬೇಕು. ಇದು ಟೆನ್ಷನ್ ಮಾತದ ನೋಡ್ರಿ. ಅದಕ್ಕೆ ಹೇಳತ್ತಿದ ದವಾಖಾನೆ ತೋರಿಸ್ರಿ ಅಂತಂದನ. ಅವ್ರ ಮಾರಿ ಮ್ಯಾಗಿನ ಕಳಿನೇ ಇಳಿತು. ಆ ಗಂಡಸು ಮನುಷ್ಯ ಅಂದನು, ಅಂದ್ರೆ ಲವ್ ಮಾಡಲ್ದ ಮಕ್ಕಳೆಲ್ಲ ಏನು ಚಕ್ಕ ಇರ್ತಾವಂತೀರೇನು ಅಂದರು. ಅರೆ ಅಣ್ಣರೇ, ಹಂಗೆ ಚಕ್ಕ ಅಂತ ಅನ್ಬಾರ್ದ್ರಿ, ಅವ್ರಿಗೆ ಇಜ್ಜತ್ ಕೊಟ್ಟು ಮಂಗಳಮುಖಿ ಅಂತಾರ್ರಿ. ನಿಮ್ಗೆ ಯಾರು ಹೇಳ್ಯಾರ ಅವ್ರಿಗೆ ಲವ್ ಆಗಲ್ದಂತ? ಅವ್ರೊಳಗೆ ಭೀ ಒಂದು ಹೆಣ್ಣಿಂದರ ಗಂಡಿಂದರ ಮನಸ್ಸು ಇರ್ತದೆ ರೀ ಅಣ್ಣರೇ. ವಯಸ್ಸಿಗೆ ಬಂದ್ಮೇಲೆ ಎಲ್ಲರಿಗೆ ಲವ್ ಆಯ್ತದ, ಅದು ಒಂದು ಅಟ್ರಾಕ್ಷನ್ ಇರ್ತದೆ ರೀ. ಅದೇ ಒಂದು ದೊಡ್ಡ ಗಲ್ತಿ ಅಂದಪ್ಲೆ ಮಂದಿ ಮನೆ ಫಂಕ್ಷನ್ದಾಗ ಬಂದು ಕುಂತು ಅವ್ರ ಮಕ್ಕಳು ಹಂಗೆ ಇವ್ರ ಮಕ್ಳು ಹಿಂಗೆ ಅಂತ ಮಾತಾಡ್ಲತ್ತೀರಲ್ಲ, ಜರ ತಿಳಿತದ ನಿಮಗೆ? ನಾಳೆಗೆ ಆಗ ಹೋಗೋ ಪರ್ಗಳು ಬಾರ್ಯದಾಗ ಹಿಂಗೆ ಮಾತಾಡಿದ್ರೆ ಚಂದ ಅನಿಸ್ತದೇನು ರೀ? ನಿಮ್ಮ ಬೆನ್ನು ನಿಮಗೆ ಕಾಣಿಸಲ್ಲ, ಮಂದಿದು ಯಾಕೆ ಮಾತಾಡ್ತೀರಿ? ಈ ಅಣ್ಣರು ನಮ್ಮ ಕಾಲೇಜ್ದಾಗೆ ಓದ್ಯಾರ, ನಮ್ಮ ಸೀನಿಯರ್ ಇದ್ದರು ಇವ್ರು. ಏನೇನು ಮಾಡ್ತೀರಂತ ನಮಗೆಲ್ಲ ಗೊತ್ತದ. ಹಂಗಂತ ನಾವು ಹೋದಲ್ಲಿ ಬಂದಲ್ಲಿ ಇವ್ರದ್ದೇ ಮಾತಾಡಿದ್ರೆ ಚಂದ ಇರ್ತದೇನು ರೀ? ಮಂದಿ ಮಕ್ಕಳು ಬಾರ್ಯದಾಗ ಮಾತಾಡೋ ಮುಂದೆ ಜರ ಸೋಚಾಕ್ ಮಾತಾಡ್ಬೇಕು ರೀ. ಅಲ್ರಿ ಅಣ್ಣರೇ, ಚೂಡಿದಾರ್ ಹಾಕ್ಕೊಂಡು ಮುರ್ಕ ಮಾಡ್ತಾಳೆ, ನಮ್ಮ ದೇಶ ಫಾರಿನ್ ಮಾಡ್ತಾಳೆ ಅಂತಂದ್ರಲ್ಲ, ಮತ್ತು ನೀವು ಯಾಕೆ ಪ್ಯಾಂಟ್ ಶರ್ಟ್ ಹಾಕ್ಕೊಂಡಿರಿ? ಧೋತ್ರ ಹಾಕ್ಕೊಂಡು ಬರೋದಿತ್ತು ರೀ ಮತ್ತು ಅಂತಂದು ನಾ ಸಿಟ್ಟಿಲಿ. ಅದಕ್ಕಾಕಿ, ಐ ನೀವೇನು ಯಾರು ಮಾತಾಡಲ್ಲೇನು? ಆಚಾರ ಹರಿಬೇಡ್ರಿ ಇಲ್ಲಿ, ಎಲ್ಲರೂ ಮಾತಾಡ್ತಾರೆ ಅಂತಂದು ಮೊಸಡಿ ಉಬ್ಬಿಸ್ಕೊಂತಳು. ನಾ ಬಾಯಿ ತೆರೆದು ಇನ್ನೂ ಏನೋ ಅಲ್ಲತ್ತಿದ ಓಟ್ರದಾಗೆ, ಏ ಪಾರು ಬಾ ಇಲ್ಲಿ ಅಂತ ಕರೆದ್ರು ಇವರು. ಇನ್ನೊಮ್ಮೆ ಮಂದಿ ಮಾತಾಡಬೇಡ್ರಿ, ನಿಮ್ಮದು ನೀವು ದೊಡ್ಡಸ್ತನಕಿ ಏಟು ಬೇಕಾದಟ್ಟು ಹೇಳ್ಕೊರಿ, ಖರೆ ಇನ್ನೊಬ್ಬರು ನಿಂದ ಆಡಬೇಡ್ರಿ ನೋಡ್ರಿ ಅಂತಂದು ನಾ ಎದ್ದು ಹೋದ.
ದುನಿಯಾದಾಗ ಎಂಥೆಂಥ ಮಂದಿ ಇರ್ತಾವ. ತಮ್ಮದು ಹೊಡಸ್ತನ್ಕಿ ಹೇಳ್ಕೊಂಬ ಚಕ್ಕರ್ದಾಗ ಮಂದಿ ಮಕ್ಳಿಗೆ ಹೆಸ್ರು ಇಡ್ತಾರೆ ಅಂತ ಅನಿಸಿ ಸಿಟ್ಟಂದ್ರೆ ಸಿಟ್ಟು ಬಂತು ನನಗೆ. ಖರೆ ಏನು ಮಾಡಲಿ, ಏನು ಮಾಡ್ಲಕ್ಕೆ ಬರಲ್ದು. ಇಷ್ಟು ದಿನ ಒಣ ಹೆಣ್ಮಕ್ಳೇ ನಿಂದ ಆಡ್ತಾರಂತ ತಿಳ್ಕೊಂಡಿದ್ದೆ ನಾ. ಇವತ್ತು ಗೊತ್ತಾಯಿತು, ಗಂಡಸರು ಭೀ ಕುಂತು ಹೆಂಗಸ್ರಪ್ಲೆ ನಿಂದ ಮಾ ನಿಂದ ಆಡ್ತಾರೆ. ಹೆಂಗಸ್ರಪ್ಲೆ ಅಂಬದೇನದ, ನಾವು ತಿಳ್ಕೊಂಡಿದ್ದೇವೆ ಹೆಂಗಸ್ರೇ ನಿಂದ ಆಡ್ತಾರೆ ಅಂಥೇಳಿ. ಗಂಡಸರು ಭೀ ನಿಂದಕ್ಕೆ ಹೊರೆ ಇರ್ತಾರೆ, ಊರು ಮಂದಿ ಮಾತಾಡಿ ಹಲ್ಕಿಸಿತಾರೆ ಅಂತ ಅನಿಸಿ ನನಗರ ಹೇಸಿಗೆ ಬಂದಂಗೆ ಆಯಿತು. ನಾ ಅಲ್ಲಿಂದ ಎದ್ದು ಹೋದೆ. ಧನ್ಯವಾದಗಳು.
ನಮ್ಮ ಬೀದರಿನ ಮಾತು ಕತಿ ನಿಮಗಿಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಬಳಗದೊಳಗೆ ಹಂಚಿಕೊಳ್ಳ್ರಿ. ಧನ್ಯವಾದಗಳು.